ನಂಬರು ಎಚ್ ಪಿ ಗ್ಯಾಸ್ ಮಗವಿ ಗ್ಯಾಸ್ ಅಂತ ಒಂಬೈನೂರು ರೂಪಾಯಿ ಅಂತೆ ಯಾಕ್ ಯಾಕೆ ಕೊಡ್ಬೇಕಮ್ಮ ನೀವು ಬಿಲ್ ಕೊಟ್ರೆ ನೋಡಿಯಮ್ಮ ಒಂದು ನಿಮಿಷ ಬಾಂಬೈ ಇಲ್ಲಿ ಬಾಂಬ ಇಲ್ಲಿ ತೋರ್ಸಪ್ಪ ಬಿಲ್ ಅಲ್ಲಿಂದಾನೆ ನಮಂತ ಕೊಡ್ಬೇಕು ಆ ಬಿಲ್ಗಳು ತೋರ್ಸಪ್ಪ ಚಿಕ್ಕದು ನೋಡಮ್ಮ ಇಂತ ಬಿಲ್ ಕೊಡ್ತಾರೆ ಈ ಬಿಲ್ ಅಲ್ಲಿ ರೇಟ್ ಇರುತ್ತೆ ಇಲ್ಲಿ ಈ ಬಿಲ್ ಅಲ್ಲಿ ರೇಟ್ ಇರುತ್ತಮ್ಮ ಫೈನಲ್ ಬಿಲ್ ಎಂಟುನೂರ ನಲ್ವತ್ತು ರೂಪಾಯಿ ಐವತ್ತು ಪೈಸಾ ನೀವು ಎಂಟುನೂರ ನಲ್ವತ್ತು ರೂಪಾಯಿ ಜಾಸ್ತಿ ಆದ್ರೂ ಎಂಟುನೂರ ಮಾತ್ರ ಕೊಡ್ಬೇಕು ನಲ್ವತ್ತೊಂದು ಅಂದರೆ ರೂಪಾಯ್ ಅರವತ್ತೊಂದು ಅಂದ್ರೆ ಐವತ್ತೊಂಬತ್ತು ರೂಪಾಯಿ ನಷ್ಟ ಕೊಡ್ತಾ ಇದ್ದೀನಿ ನೀವು ನೋಡ್ಬೇಕಮ್ಮ ಇದನ್ನೇ ಕಳ್ಸ್ಕೊಂಡದ ಇವರು ಇವ್ರಿಗೆ ಡೆಲಿವರಿ ಚಾರ್ಜಸ್ ನಿಮ್ಮ ಮನೆಗೆ ಎತ್ಕೊಂಡ್ ಬಂದು ಗ್ಯಾಸ್ ಲೀಕ್ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡಿಸಿ ಚೆಕ್ ಮಾಡಿ ಅವರು ನಿಮ್ಮ ಮನೆ ಒಳಗಡೆ ನೀವು ಎಲ್ಲಿ ಹೇಳ್ತೀರಾ ಯೂನಿಫಾರ್ಮ್ ಅಲ್ಲಿ ಬರ್ಬೇಕು ಹಿಂಗ್ ಬರಂಗಿಲ್ಲ ಇದು ಕಾನೂನು ಬಾಹಿರ ಆಗುತ್ತೆ ಈ ಬಂದು ಒಳಗಡೆ ಈ ಅದನ್ನ ಓಪನ್ ಮಾಡಿ ಗ್ಯಾಸ್ ತುಂಬಾ ಇದೆ ಅಂತ ಚೆಕ್ ಮಾಡಿ ತೂಕ ಹಾಕ್ಬೇಕು ತಕಡಿ ತಕಡಿ ಕೂಡ ಇರೋದಿಲ್ಲ ತಕಡಿ ಇಟ್ಕೊಬಂದು ಸಿಲಿಂಡರ್ ಎಷ್ಟು ಕೆಜಿ ಇದೆ ಸಿಲಿಂಡರ್ ಎಷ್ಟು ಕೆ ಜಿ ಗ್ಯಾಸ್ ಇಷ್ಟ ಕೆಜಿ ಇದೆ ಎರಡು ತೋರ್ಸ್ಬೇಕಾಗುತ್ತೆ ಇದು ಕಾನೂನಲ್ಲಿ ಇರೋದು ಹಾಗಾಗಿ ಇವ್ರಿಗೆ ತುಂಬಾ ಇದು ನೀವು ಎಲ್ಲಿ ಇಡಬೇಕು ಅಲ್ಲಿಡ್ಬೇಕು ಮೂರ್ ಫ್ಲೋರ್ ಅಲ್ಲ ಐದು ಫ್ಲೋರ್ ಇದ್ರೆ ಅವ್ರು ಎತ್ಕೊಂಡ್ಬಂದು ಕೊಡ್ಬೇಕಾಗ್ತದೆ ಇದು ಕಾನೂನು ಹೇಳೋದು ಇವ್ರಿಗೆ ಇದು ಇನ್ಕ್ಲೂಡ್ ನೀವ್ ಏನ್ ಕೊಡ್ತೀರೋ ಎಂಟ್ನೂರ ಇಲ್ಲಿ ಎಂಟ್ನೂರ ರೂಪಾಯಿ ಐವತ್ತು ಅದರಲ್ಲಿ ಕೊಡ್ತೀರಾ ಇನ್ಕ್ಲೂಡ್ ಅವ್ರು ತಂದು ಕೊಡೋದಕ್ಕೆ ಡಿಲಿವರಿ ಚಾರ್ಜಸ್ ಎಲ್ಲ ಸೇರಿ ಅಷ್ಟು ತಗೊಂಡು ನಿಮ್ಮ ಹತ್ರ ಹಾಗಾಗಿ ದಯವಿಟ್ಟು ನೀವು ಸಾರ್ವಜನಿಕರು ಎದ್ದಿಟ್ಕೊಬೇಕು ನಾವು ಯಾವಾಗೂ ಕೇಳಕ್ಕಾಗಲ್ಲ ನೀವು ಹಳ್ಳಿ ಜನ ಇವಾಗ ಒಂಬೈನೂರು ರೂಪಾಯಿ ಅರವತ್ತು ಓನರ್ ಇದಾರಲ್ಲ ಏಜೆನ್ಸಿ ಓನರ್ ಬರ್ತದೆ ಹಾಗಾಗಿ ನೀವು ಜನ ಒಬ್ರಿಗೊಬ್ರು ಹೇಳ್ಕೊಬೇಕು ಯಾಕೆ ನೀವು ಕೊಡ್ಬೇಕು ಕೊಡಬಾರ್ದು ಏನಿದೆಯೋ ಇಲ್ಲಿ ಏನ್ ಫೈನಲ್ ಪ್ರೈಸ್ ಇದೆಯೋ ಆ ಫೈನಲ್ ಪ್ರೈಸ್ ಮೇಲೆ ಒಂದ್ ರೂಪಾಯಿ ಕೊಡಬಾರ್ದು ಸಿಲಿಂಡರು ನಿಮ್ಮ ಮನೆ ಒಳಗಡೆ ಹೇಳ್ಬೇಕು ತೂಕ ತಕ್ಕಿ ಇದೆಯ ಹದಿನೈದು ವರ್ಷದೇ ಇಲ್ಲ ನೀನು ಹದಿನೈದು ವರ್ಷ ಆಗಿದೆ ತಕಡಿ ತರಲ್ಲ ಅಂತ ನೀನು ನೆಗ್ಲೆಕ್ಟ್ ಆಗಿ ಹೇಳ್ಬಾರ್ದು ತಕ್ಕಡಿ ತರಬೇಕು ಸಾರ್ವಜನಿಕರು ತೂಕೊಡ್ಬೇಕು ಏನೋ

ಕಂಪ್ನಿ ರೋಡ್ ಆಗಿತ್ರಿ ಹ್ಮ್ ಗ್ರಾಮ ಚಿಕ್ಕ ನಾನ್ ಎಸ್ಕೊಂಡ್ ಬರೋದಿಲ್ಲ ಕಾನೂನು ಏನ್ ಹೇಳುತ್ತೆ ನೀವ್ ಇಲ್ಲಿ ತಕಡಿ ಕೇಳ್ತಾ ಇದೀನಿ ಅಷ್ಟೊಂದ್ ನೀನ್ ತಕಡಿ ತರಲ್ಲ ತಂದ್ ಲೀಸ್ ಲೀಡ್ ನಾನು ಚೆಕ್ ಮಾಡಿಬಿಟ್ಟು ಅಷ್ಟೇ ಅಲ್ವಾ ಅರವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಂತೀಯ ಅಲ್ವಾ ನೋಡಿ ವೀಕ್ಷಕರೇ ಈ ಯಾವ ಗ್ಯಾಸ್ ಯಾವ ಬನ್ನಿ ಗ್ಯಾಸ್ ಹೇಗನ್ ಸೆಟ್್ರೋ ಎಚ್ ಪಿ ಅಲ್ಲಿ ಎಸ್ ಆರ್ ಇ ಮೇಲಕುವಾ ಮೇಲಕುವಾ ಏನು ಮಗಾವಿ ಗ್ಯಾಸ್ ಎಲ್ಲ ಇನ್ನ ತಿಗಾವೇ ಮಗಾವಿ ಗ್ಯಾಸ್ ತಿಗಾವೇ ಬರ್ತದೆ ನಾನು ತಕಡೀ ತರೋದಿಲ್ಲ ಅಂತ ಅವರ ಖುದ್ದಾಗಿ ಹೇಳಿದ್ದಾರೆ ನಾನು ಯೂನಿಫಾರ್ಮ್ ಹಾಕೋದಿಲ್ಲ ತೂಕಂತ ಹೇಳಿ ನೀನ್ ಫಾರ್ಮಲ್ ಹಾಕ್ತವ್ರಿ ಅಂತಂದ್ರೆ ಗೊದಿರ್ತಾವ್ರಿ ಹಸಿ ಆಗಿರ್ತಾವಿರ್ತೇವ್ ಹಸಿ ಆಗಿರ್ತದ್ರಿ ಹಣ ಈಗ ಹಸಿ ಆಗಿರ್ತದೆ ಇನ್ನೊಂದ್ ಅಂದ್ರೆ ಡೆಲಿವರಿ ಕೊಡಂಗಿಲ್ಲ ನೀನು ಈ ಫಾರ್ಮಲ್ ಬರ್ಬೇಕಾಗತ್ತೆ ಅಲ್ಲಿ ಫಾರ್ಮಲ್ ಡೆಲ್ವರಿ ನಿಮ್ಗೆ ಅದೇ ಯಾರನ್ನ ತಗೊಂಡ್ಲೆ ನಿನಗೆ ಕಾನೂನು ಕಾನೂನು ಬೆಲೆ ಕೊಡ್ತಾ ಇದ್ದೀನಿ ನೀನ್ ತರಲ್ಲ ಅಂತ ನೀನು ನೀನ್ ಹೇಳ್ತಾ ತಕಡೆ ತರಲ್ಲ ಆಗಿದೆ ಅಲ್ಲಿ ವಿಡಿಯೋ ಆಗಿದೆ ತಕಡಿ ನೀನ್ ತರಲ್ಲ ಅಂದ್ರೆ ಅವ್ರಗ ಇದು ಏನ್ ಹೇಳ್ದೆ ತಕಡೆ ಪಕಡೆ ಇಲ್ಲ ಅಂತ ಅವ್ರಿಗೆ ಮಾತಾಡ ನಿನ್ನೇ ಕೇಳ್ತಾ ಇದ್ದೀನಿ ತಕಡಿ ನಾನ್ ತಂದಿಲ್ಲ ನನ್ ತೂಗ ಕರೆಕ್ಟ್ ಆಗಿರುತ್ತೆ ಅಂತ ತೂಗ ಕರೆಕ್ಟ್ ಆಗಿರುತ್ತೆ ಇಲ್ವ ನನಗೆ ಅವ್ರಿಗೆ ಹೇಳ್ಬಿಡ್ರಿ ನಾನು ಕರೆಕ್ಟ್ ಆಗಿಲ್ಲ ಅಂತ ನಾನು ಹೇಳ್ತಾ ಇದೀನಿ ನಿಮ್ ನನ್ಗೆ ನಿಮ್ ಕೆಲಸ ಏನು ಯೂನಿಫಾರ್ಮ್ ಅಲ್ಲಿ ಬರಬೇಕು ನೀನು ಹೇಳ್ದಂಗೆ ಕ್ಯಾಪ್ ಓಪನ್ ಮಾಡಬೇಕು ತೆಗಿಬೇಕು ನೀರು ಹಾಕ್ಬೇಕು ಲೀಕ್ ಆಗ್ತಾ ಇದೆ ಅಲ್ಲ ಅಂತ ತೋರಿಸ್ಬೇಕಾಗ್ತದೆ ತಿರುಗಿ ಕ್ಯಾಪ್ ಹಾಕ್ಬೇಕಾಗ್ತದೆ ಅವ್ರ ಸಿಲಿಂಡರ್ ಖಾಲಿ ಆಗಿದ್ರೆ ತುಂಬಿಕೊಡೋ ಅಲ್ಲಿ ಎತ್ಕೊಳ್ಳೋಕೆ ಇಟ್ಬಿಟ್ಟು ಹಾಕಿಕೊಡ್ಬೇಕಾಗುತ್ತೆ ಇದೆಲ್ಲ ನಿನ್ ಕೆಲಸ ಇದೆ ನಿಮಗೆ ಅದೆಲ್ಲ ಸೇರಿಸಿ ಎಂಟುನೂರ ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐವತ್ತು ಪೈಸಕ್ಕೆ ನಿಮ್ಗೆ ನಮ್ಮ ಆಫೀಸ್ ಹೋಗಿ ಹೋರಿ ನಿಮ್ಮ ಸಾಗಾಣಿಕಾ ವೆಚ್ಚದಲ್ಲಿ ಎಂಟ್ನೂರ ನಲ್ವತ್ತು ರೂಪಾಯಿ ಐವತ್ತು ಪೈಸಕ್ಕೆ ನಿಮ್ಗೆಲ್ಲ ಸೇರ್ ಬರೋದು ಅನಾ ಇದು ನಿನ್ಗೊಂದು ಕಾನೂನು ಇನ್ನೊಂದು ಕಾನೂನು ಈ ಗ್ಯಾಸ್ ಇದು ಫಸ್ಟ್ ಟೈಮ್ ಅಲ್ಲ ನಾನು ಮಾತಾಡ್ತಾ ಇರೋದು ಎರಡು ಗ್ಯಾಸ್ ಏಜೆನ್ಸಿಗೆ ನಾನು ನೋಟಿಸ್ ಕೊಡಿಸಿ ಕ್ಯಾನ್ಸಲ್ ಮಾಡಿಸಿದ್ದೇನೆ ಇದೇ ಒಂದ್ ಎಚ್ ಪಿ ಒಂದ್ ಭಾರತ್ ಒಂದು ಇಂಡಿಯನ್ ಗ್ಯಾಸ್ ಬೇಕಾದ್ರೆ ನೋಡ್ಕೊಂಡು ಕೇಳ್ಕೊಳ್ಳಿ ಬೆಂಗಳೂರಲ್ಲಿ ಮೂರ್ ಗ್ಯಾಸ್ಗೆ ಇದೇ ತರ ಹಗಲ್ದೋರಡೆ ಮಾಡ್ತಾ ಇದ್ದಕ್ಕೆ ನೀವ್ ಐವತ್ತೈವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದ ನೀವೇನ ಪರವಾಗಿಲ್ಲ ನಲವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದ ಅವನ್ ಐವತ್ತರ ಐವತ್ತು ರೂಪಾಯಿ ವಸೂಲ್ ಮಾಡ್ತಾ ಇದ್ದ ಎರಡು ಎಫ್ ಐಆರ್ ಹಾಕ್ಸಿದ್ದೀನಿ ಗ್ಯಾಸ್ ಏಜೆನ್ಸಿ ಮೇಲೆ ನನಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅರ್ಥ ಆಯ್ತಾ ನಾನು ಇಷ್ಟು ಗಟ್ಟಿಯಾಗಿ ಹೇಳ್ಬೇಕು ನೀನು ನೀನಿ ಪರಾಮ್ ಹೇಳಬೇಕು ಅಂದ್ರೆ ನಾನೀಗ ನಾನು ಹಠ ಇಡೋದು ನಾನು ಮಾಡ್ಲೇಬೇಕು ಅಂತ ಕೂತ್ಕೊಂಡ್ರೆ ನಿಮ್ ಗ್ಯಾಸ್ ಸಿಜಿಗೆ ನೋಟಿಸ್ ಕೊಟ್ಟರು ಅರ್ಥ ಆಯ್ತಾ ನಾನು ಇಲ್ಲಿ ಕೇಳಿಲ್ಲ ನೀನ್ ಜವಾಬ್ದಾರವಾಗಿ ನೀನ್ ಒಬ್ಬ ಡಿಲ್ವರಿ ಬಾಯ್ ಆಗಿ ಒಬ್ಬ ಹದಿನಾರು ವರ್ಷ ತಪ್ಪಾಗ್ತದೆ ಹಿರಿ ಬರಂ ಹಿರಿ ಬರಲ್ದಿ ತಪ್ಪಾಗ್ತದೆ ತಕಡಿ ಇಲ್ದಿ ತಪ್ಪಾಗ್ತದೆ ತಕ್ಕಡಿ ಅಂದ್ರೆ ಈ ಕಡೆ ಇವ್ರ ಭಾಷೆಗೆ ಅರ್ಥ ಅಂತ ನಿಮ್ ಭಾಷೆಗೆ ಇದನ್ನ ಸ್ಕೇಲ್ ಅಂತಾರೆ ಸ್ಕೇಲ್ ಎತ್ಕೊಂಡ್ ಬಂದು ತೂಕ ಎಷ್ಟಿದೆ ಸಿಲಿಂಡರ್ ನೋಡಿ ಇಲ್ಲಿ ಬರ್ದಿರ್ತಾರೆ ಏನೇ ಆಗಲಿ ಸಿಲಿಂಡರ್ ಎಷ್ಟು ಕೆಜಿ ಇದೆ ಇದಿದೆ ಅಂತ ಅದನ್ನ ತೋರ್ಸೊಡ್ಬೇಕಾದ್ರೆ ನಿಮ್ಮ ಹಾದ್ಯ ಕರ್ತವ್ಯ ಅವ್ರು ಕೇಳಲ್ಲ ಹಳ್ಳಿ ಮುದ್ದು ಜನಗಳ ಹಳ್ಳಿಯವರು ಹಳ್ಳಿಯವ್ರ ಮುದ್ದು ಜನ ಅಂತ ಬಿಟ್ಟಿದ್ರ ಮೋಸ ತೋರ್ಸ್ಬೇಕಾಗಿರೋದು ನಿಮ್ ಕೆಲಸ ನಿಮ್ಗೆ ಕೇಳ್ತಾ ಇರೋದನ್ನ ನಿಮ್ಮ ಕೆಲಸ ನಿಮ್ ಕೆಲಸ ಬಿಟ್ಟು ಏನು ಮಾಡಬೇಡಿ ನೀವು ನಿಮ್ ಕೆಲಸ ಡಿಲಿವರಿ ಎಕ್ಸ್ಟ್ರಾ ನೀವು ಕೊಡ್ಲೇಬೇಕು ಎಲ್ರಿಗೂ ಕೊಡ್ಬೇಕು ಎಂಟ್ನೂರ ನಲ್ವತ್ತ ಐವತ್ತು ಪೈಸೆಲ್ ಏನಿದ್ಯೋ ಅದ್ರಲ್ಲಿ ಇನ್ಕ್ಲೂಡ್ ಇದೆ ಬೇಕಾದ್ರೆ ಇಲ್ಲೇ ನೆಟ್ ಓಪನ್ ಮಾಡಿಸ್ ತೋರಿಸ್ತೀನಿ ನಿಮ್ಗೆ ಲಾಭ ಇದೆ ಅಂತ ಅವ್ರು ಸಮೇತ ತೋರಿಸ್ತೀನಿ ನನ್ಗೆ ಗೊತ್ತಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೇ ಲೈವಲ್ ಹೇಳ್ತಾ ಇದೀನಿ ನೀ ಸಾರ್ವಜನಿಕರು ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ಮೂರ್ ಏಜೆನ್ಸಿಗಳಿಗೆ ಏನ್ ಕಾಟ ಕೊಡಿ ಏನಾಗಿದೆ ಅನ್ನೋದು ಬೆಂಗಳೂರಲ್ಲಿ ನೋಡಿ ಆಯ್ತಾ ನಿಮ್ದೇನ್ ಸ್ಪೆಷಲ್ ಅಲ್ಲಿ ಯಾರು ನಿಮ್ ಸಹಕಾರ ನಿಮ್ ನಮ್ಗೆ ಅವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇನ್ ಹೇಳಲ್ವ ಮುದ್ದು ಜನಕರೂ ಕೆಜಿ ಅಕ್ಕಿ ಬರುತ್ತೆ ಮೂರ್ ದಿನ ತಿಂತಾರೆ ಅಕ್ಕಿ ಕೆಜಿ ಅರ್ಧ ಮಾಡಬೇಡಿ ದಯವಿಟ್ಟು ನೋಡಿ ವೀಕ್ಷಕರೇ ಈ ಊರು ಯಾವ ರಾಮ ಶಹಪುರ ಊರಲ್ಲಿ ಬಂದಿದ್ದೀರಿ ಚಹಬಾಳ ಚಹಬಳ ಬಂದು ಈ ಗ್ಯಾಸ್ ಏಜೆನ್ಸಿ ಎಚ್ ಪಿ ಗ್ಯಾಸ್ ಏನಿದೆಯಾ ಪುಣ್ಯಾತ್ಮ ನಲವತ್ತೊಂದು ರೂಪಾಯಿ ಹಣ ದೋರಾಡೇ ಮಾಡ್ತಾ ಇದಾವೊಬ್ಬರ ಒಂದ್ ಕೆಜಿ ಅಕ್ಕಿ ಬರಲ್ಲಮ್ಮ ನಿಮ್ಗೆ ನಲ್ವತ್ತೊಂದ್ ರೂಪಾಯಿ ಎಷ್ಟಮ್ಮ ನಿಮ್ಗೆ ಯಾರ್ದು ತೊಂದರೆ ಅಲ್ಲಮ್ಮ ನೀವು ಸ್ಲಿಪ್ ಅನ್ನೋದು ಅವರು ಸ್ಲಿಪ್ ಇಲ್ದ ಕೊಡ್ಬಾರ್ದು ನೀವು ಅರ್ಥ ಆಯ್ತಾ ಮೊಬೈಲ್ ನೀವು ಕೇಳ್ಬೇಕ ನೀವು ನಾವು ಬೈಕ್ ಬಿಟ್ಟು ಕೇಳ್ದೆ ಯಾವ್ದು ಇಲ್ಲ ನಮ್ಮ ಸಮಾಜನ ಅಷ್ಟು ಹಾಳು ಮಾಡಿದ್ದಾರೆ ರಾಜಕೀಯ ವ್ಯಕ್ತಿಗಳು ಅರ್ಥ ಆಯ್ತಾ ಹಾಗಾಗಿ ಅದಕ್ಕೆ ನಾವು ಪಕ್ಷ ಚೇಂಜ್ ಮಾಡಿ ಬನ್ನಿ ನಾವು ಚೇಂಜಸ್ ಮಾಡ್ತೀವಿ ಅಂತ ನಾವು ಕೇಳ್ತಾರ್ದು ಹಗಲ್ದ ಲೆಕ್ಕಮ್ಮ ನಿಮ್ಮೂರಲ್ಲಿ ಒಂದು ನೂರು ಮನೆ ಇದೆಯಮ್ಮ ಇದೇನಪ್ಪ ನೂರ್ ಮನೆ ನೂರ್ ಮನೆ ಇಟ್ಕೊಡ ನೂರ್ ಮನೆಗೆ ನಲ್ವತ್ ನೂರ್ ಸಿಲಿಂಡರ್ ನಲ್ವತ್ತು ರೂಪಾಯಿ ಆದ್ರೆ ಎಷ್ಟೈತಮ್ಮ ನಾಲ್ಕ್ ಸಾವಿರ ರೂಪಾಯಿ ಹೊಡೆದಮ್ಮ ಹಗಲ್ ದರ ನಾಲ್ಕ ಸಾವಿರ ಹೊಡೆದ ಅದಕ್ಕೆ ಏನದು ದಯವಿಟ್ಟು ಮುದ್ದಿ ಹಾಕ್ಬೇಡ ರಾಜಕಾರಣಿ ಚೇಳ ಆಗಿರ್ತಾನೆ ರಾಜಕಾರಣಿ ಮಾತಾಡ್ಸಕ್ ಆಗಲ್ಲ ರಾಜಕಾರಣಿ ಅದಕ್ಕಾಗಿ ದಯವಿಟ್ಟು ಎಚ್ಚೆತ್ಕೊಳ್ಳಿ ಈಗ ಆರು ಗಂಟೆಗೆ ಇಲ್ಲಿ ದೇವಸ್ಥಾನ ಹತ್ರ ಇದು ಇದೆ ದಯವಿಟ್ಟು ಇಂತ ಕಳ್ಳರನ್ನ ಅಗಲ್ದೋರ್ ಅಡಿಗಳನ್ನ ಅನ್ಬೋದು ಇವ್ರನ್ನೆಲ್ಲ ಗ್ಯಾಸ್ ಏಜೆನ್ಸಿ ಯಾವ್ದು ಎಚ್ ಪಿ ಗ್ಯಾಸ್ ಇದೆಯಲ್ಲ ನೀವ್ ಎಚ್ಚೆತ್ಕೊಳ್ಳಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ ಕೆ ಪಕ್ಷ ಇದೆ ನಾವ್ ಹೋಗೋಣ ಇಂತ ಅಕ್ರಮಗಳನ್ನ ತಡಿಯೋದಕ್ಕೆ ಅವ್ರು ಇದ್ದಾರೆ ದಯವಿಟ್ಟು ಅಂತ ಹೇಳ್ಬೇಕು ನೀವೆಲ್ಲ ನೋಡಿ ನಲ್ವತ್ತೊಂದು ರೂಪಾಯಿ ಹೊಡೆಯಕ್ ಬಂದು ಹಂಗಾಗಿ ನೀವ್ ಬಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಒಬ್ರಿಗೊಬ್ರು ಹೇಳ್ಕೊಡ್ರಿ ನಾನು ಇಲ್ಲಿ ನೋಡಿ ಹೋದ್ಮೇಲೆ ನಾನು ಓಡ್ ಬಂದೆ ಇಲ್ಲಿಗೆ ಹಾಗಾಗಿ ನೀವ್ ಹಗಂತೋರ ಆಗಿರೋದಿಲ್ಲ ದಯವಿಟ್ಟು ನಾನು ಹೇಳ್ತೀನಿ ನೀವು ಒಂದು ಕಂಪ್ಲೇಂಟ್ ಕೊಡಿ ರೂಪಾಯಿ